ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hyundai Grand i10 ಇದೆ ಕಳಿಸಿರೋದು?
ಹಾಂ, 15 ಮಾಡಲು, ಸಿಂಗಲ್ ಓನರು.
15 model, single owner.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ.
ರೀಡಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ರೀಡಿಂಗಾ?
ಹಾಂ.
83 ಏನೋ ಓಡಿದೆ ಸರ್, ಶೋರೂಮ್ ಹಿಸ್ಟ್ರಿ.
83 ಹೊಡೆಯುತ್ತೆ.
ಹ್ಞೂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ.
ಹ್ಞೂ.
ಎಷ್ಟು ಬರ್ತಾ ಇದೆ ಮೈಲೇಜು i10?
ಹಾಂ.
i10 ಎಷ್ಟು ಕೊಡ್ತಾ ಇದೆ ಮೈಲೇಜು?
i10ನಾ?
ಹ್ಞೂ.
15 ಬರುತ್ತೆ ನಿಮಗೆ.
15 ಕೊಡುತ್ತೆ.
ಹಾಂ.
ಗಾಡಿ ಫೀಚರ್ಸ್ ಎಲ್ಲ ಒಳಗಡೆ?
AC, power steering.
AC, power steering, power window.
ಹ್ಞೂ.
ಸಿಸ್ಟಮ್ ಬರುತ್ತೆ?
AC, power steering, power window.
System.
Music system.
Tyre condition ಚೆನ್ನಾಗಿದೆಯಲ್ಲ ಗಾಡಿದು?
ಹ್ಞೂ, ಚೆನ್ನಾಗೈತೆ.
ಎಲ್ಲ ಚೆನ್ನಾಗೈತೆ.
ನಾಲ್ಕು ಟೈರ್ ಚೆನ್ನಾಗೈತೆ. ಗಾಡಿನೇ ಒರಿಜಿನಲ್ ಪೇಂಟಲ್ಲಿ, ಅದೆಲ್ಲೂ ಪೇಂಟ್ ಆಗಿಲ್ಲ.
ಹ್ಞೂ, ಯಾವುದೋ ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನೇನಿಲ್ಲ.
ಲೊಕೇಶನ್ ಎಲ್ಲೈತೆ ಬೈಕ್ ಗಾಡಿ ಇದು?
ಯಾ ಶೇಬ್, ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ.
ಗಾಡಿ ರೇಟ್ ಎಷ್ಟು ಹೇಳ್ತೀರಿ ಇದು?
ಈ ಗಾಡಿಗೆ ರೇಟು 3,99,000 ಕೊಟ್ಟು ಮಾಡ್ತಾಯಿದ್ದೀವಿ.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 375 ಕೊಡ್ತೀವಿ ಫೈನಲ್.
ಫೈನಲ್ 375 ಮಾಡ್ಕೊಡ್ತೀರಾ? ಲೋನ್ ಆಪ್ಷನ್ ಸಿಗುತ್ತಾ ಗಾಡಿಗೆ?
3,75,000 ರೂಪಾಯಿ. ಹಾಂ.
ಲೋನ್ ಆಪ್ಷನ್ ಏನಾದ್ರು ಸಿಗುತ್ತಾ?
ಲೋನು 2.5 ಲಕ್ಷ ಲೋನ್ ಆಗುತ್ತೆ.
ಎರಡೂವರೆ ಲೋನ್ ಆಗುತ್ತೆ.
ಹ್ಞೂ.
375 ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡ್ತೀನಿ.
Hyundai i10, i10 ಅಲ್ಲ, ಗ್ರ್ಯಾಂಡ್ i10.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.
ವರ್ತಿ ಕನ್ನಡ ಗೋಡ.